ರೂಲ್ 69 ಅಲ್ಲಿ ಈ ಅಭಿವೃದ್ಧಿ ಬಗ್ಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಕ್ಕೆ ಧನ್ಯವಾದಗಳು.
ಇದು ಇದ್ದ ವಿಚಾರ ಅಲ್ಲ, ಬೇರೆ ಬೇರೆ ವಿಚಾರ. ಓಕೆ,
ಸನ್ಮಾನ್ಯ ಮುಖ್ಯಮಂತ್ರಿಗಳು 3,71,000 ಕೋಟಿ ಬಜೆಟ್ ಅನ್ನ ಮಂಡನೆ ಮಾಡುವ ಮುಖಾಂತರ ಈ ಕರ್ನಾಟಕದ ಇತಿಹಾಸವನ್ನ ಸೃಷ್ಟಿ ಮಾಡಿದ್ದಾರೆ. ಆದ್ರೆ ಡೆವಲಪ್ಮೆಂಟ್ ಬಗ್ಗೆ ಆ ಕಾಳಜಿ ಇಲ್ಲ. ಫಸ್ಟ್ ಸರಿ ಮುಖ್ಯಮಂತ್ರಿ ಆಗಿದ್ದ ಬಹಳ ಲಿಬರಲ್ ಆಗಿ ಕೊಡ್ತಾ ಇದ್ರು, ನಾನು ಅವ್ರ ಜೊತೆಲಿ ಇದ್ದವನು. ಈ ಸರಿ ಯಾಕೋ ಏನೋ ಡೆವಲಪ್ಮೆಂಟ್ಗೆ ದುಡ್ಡು ಕೊಡ್ತಾ ಇಲ್ಲ. ನಿಮ್ಗೆ ಒಂದು ಹೇಳ್ತೀನಿ, ನಮ್ಮ ಮುನ್ಸ್ವಾಮಿ ಅವ್ರ ಕೂಗಾಟ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಒಂದು ಬೋರ್ ಕೊಡ್ತಾರೆ. ಏನ್ ಮಾಡ್ಬೇಕು ನಾವು? 600-700 ಅರ್ಜಿ ಇರ್ತವೆ.
ಆಯ್ತು
ಆ ಮಾದಿಗ ಸಮುದಾಯಕ್ಕೆ ಒಂದು, ಒಲೆಯರ್ ಸಮುದಾಯಕ್ಕೆ ಒಂದು, ನಾಯಕರ ಸಮುದಾಯಕ್ಕೆ ಒಂದು, ಇಲ್ಲಿ ನಮ್ಮ ಮುಸ್ಲಿಂ ಸಮಾಜದ ಕೊಟ್ರೆ ಒಂದು ಬೋರ್ ಕೊಟ್ರೆ ಹೆಂಗ್ ಹಂಚೋದು ನಾವು? ನಾವು ಡೆವಲಪ್ಮೆಂಟ್ ಅಂದ್ರೆ ಏನು ಅದು ಅರ್ಥ ನಾನು ಹೇಳಿ ತಿಳ್ಕೊಬೇಕಲ್ಲ. ಸಾಧಾರಣ ಒಂದು ಕೊನೆ ಪಕ್ಷ ಒಂದ್ 10-20 ಜನಕಾರ ಕೊಟ್ರೆ ಖುಷಿ ಆಗ್ತದೆ. ಒಂದ್ ಕೊಟ್ರೆ ಏನ್ ಮಾಡೋದು ಜಮೀರಣ್ಣ?
ಆಯ್ತು, ಮುಂದಕ್ಕೆ ಹೋಗಿ. ಪ್ರಶ್ನೆ ಕೇಳಿದಾಗ್ತದೆ ಈಗ.
ಇವತ್ತಿಂದ ಇಲ್ಲ, ಮುಂಚೆಯಿಂದಾನೇ ಒಂದೊಂದು ಕೊಡ್ಕೊಂಡು ನಾವು ಸರ್ಕಾರ ಬಂದಿಲ್ಲ, ಮುಂಚೆಯಿಂದಾನೇ ಒಂದೊಂದು ಕೊಡ್ಕೊಂಡು ಬರ್ತಾ ಇರೋದು.
ಇಲ್ಲ, ನಾನು 20 ವರ್ಷ MLA 8-10 ಕೊಟ್ಟಿದ್ದೀನಿ. ಸುಮ್ಮನೆ ಹೇಳ್ಬೇಡ ಮುಖ್ಯ, ದಯಮಾಡಿ.
ಈಗ
ಧರ್ಮ
7-8 ಕೊಟ್ಟಿದ್ದಾರೆ. ನಾನು ಅವ್ರ ಜೊತೆ ಮೇಲೆ 20 ವರ್ಷ ಇದ್ದೀನಿ. 7-8 ಕೊಟ್ಟ ಏನ್ರಿ ಗೌಡ್ರ ಕೊಟ್ಟಿಲ್ವಾ? ಇವರು 3 ರೂಪಾಯಿ ಪೆಟ್ರೋಲ್ ಜಾಸ್ತಿ ಮಾಡಿದ್ರು, 3 ರೂಪಾಯಿ ಡೀಸೆಲ್ ಜಾಸ್ತಿ ಮಾಡಿದ್ರು. ಆಮೇಲೆ ಜನ 20 ರೂಪಾಯಿ ಇತ್ತು ಸ್ಟಾಂಪ್ ಪೇಪರ್ ಅಧ್ಯಕ್ಷರೇ, ಇವತ್ತು 500 ರೂಪಾಯಿ ಕೊಡ್ಬೇಕು ಒಂದು ಅಗ್ರಿಮೆಂಟ್ ಮಾಡ್ಬೇಕಾದ್ರೆ, 100 ರೂಪಾಯಿ ಕೊಡ್ಬೇಕು. ಇಷ್ಟೊಂದು ಜಾಸ್ತಿ ಆಗಿದೆ. ಅದರಲ್ಲೂ ಬಿಡಿ, ಇದೆಂತದ್ದು ಲಿಕ್ಕರ್ ಅಂತೂ 3 ಪಟ್ಟು ಜಾಸ್ತಿ ಆಗಿದೆ. ಇವೆಲ್ಲವೂ ಯಾವ್ದು ನೀರ್ ಕುಡಿಯೋದು ಕಡಿಮೆ ಆಯ್ತಪ್ಪ, ಬರೋ ಕುಡಿಯೋದು ಕಡಿಮೆ ಆಗಿಲ್ಲ. ಹಂಗಾಗಿ ಇದು ನಾನು ಏನ್ ಪ್ರಶ್ನೆ ಮಾಡ್ತೀನಿ ಅಧ್ಯಕ್ಷ ಅಂದ್ರೆ, ಇಲ್ಲಿ ಟೋಟಲ್ ಎಷ್ಟು ಬಂದಿದೆ ಸರ್ಕಾರಕ್ಕೆ ಅಂತ ಮಾಹಿತಿ ಬೇಕಲ್ಲ. ಈ ಟೋಟಲ್ ನಲ್ಲಿ ಎಷ್ಟೆಷ್ಟು ಬಂದಿದೆ ಅಂತ ಮಾಹಿತಿ ಕೊಡಿ. ಅದು ಕೊಟ್ಟಿಲ್ಲ. ಬರೀ 56,000 ರೂಪಾಯಿ ಕೊಡ್ತೀವಿ ಗ್ಯಾರಂಟಿಗೆ, ಅದು ಏನರ್ಥ? ಕೊಟ್ಕೊಳ್ಳಿ, ನಿಮ್ ಗ್ಯಾರಂಟಿ ಕೊಡೋಕಿಲ್ಲ. ನೀವೆಷ್ಟು ಟ್ಯಾಕ್ಸ್ ಹಾಕಿದಿರಿ, ಎಷ್ಟು ಅಮೌಂಟ್ ಸರ್ಕಾರಕ್ಕೆ ಬಂದಿದೆ ಅಂತ ಹೇಳ್ಬೇಕಲ್ಲ ಮಾನ್ಯ ಫೈನಾನ್ಸ್ ಮಿನಿಸ್ಟರ್ ಮುಖ್ಯಮಂತ್ರಿಗಳು. ಹಾಗಾಗಿ ಇದ್ರ ಬಗ್ಗೆ ದಯಮಾಡಿ ಹೇಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಪಡಿತರ ಚೀಟಿ ಯಾರ್ಯಾರು ವಿತರಣೆ ಮಾಡ್ತಾರೆ ದಯಮಾಡಿ ಅಂಗನವಾಡಿ ಕಾರ್ಯಕರ್ತರಿಗೆ, ಆಶಾ ಕಾರ್ಯಕರ್ತರಿಗೆ, ಬಿಸಿ ಊಟ ಮಾಡೋರಿಗೆ ದಯಮಾಡಿ ವಿತರಣೆ ಮಾಡೋದು ಬೇಡ. ಯಾಕೆಂದ್ರೆ ಅವ್ರಿಗೆ ಕೂಡ 4,000 5,000 ಸಂಬಳದಲ್ಲಿ ಜೀವನ ಮಾಡ್ತಾರೆ. ಅವ್ರಿಗೆ ನೀವು ರೇಷನ್ ಕಾರ್ಡ್ ವಿತರಣೆ ಮಾಡಿದ್ರೆ ಬಹಳ ಕಷ್ಟ ಆಗುತ್ತೆ. ದಯಮಾಡಿ ಅದನ್ನು ಮಾಡಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಗ್ಯಾರಂಟಿ ಅನುಷ್ಠಾನಕ್ಕೆ ಅಧ್ಯಕ್ಷರೇ ಅದೇ ಹೇಳ್ತಾನೆ, ಗ್ಯಾರಂಟಿ ಅನುದಾನಕ್ಕೆ ಏನ್ 56,000 ಕೋಟಿ ಕೊಡ್ತಾ ಇದ್ರಿ ನೀವು, ಅದು ಸ್ಟೇಟ್ ಎಕ್ಸ್ಚೆಕರ್ ಕೊಡೋದು, ಯಾವ ಪಾರ್ಟಿ ಫಂಡ್ ಅಲ್ಲ.
ಆಯ್ತು,
ಆದ್ರೆ ಈ ಸರ್ಕಾರ ಅನುಷ್ಠಾನ ಮಾಡ್ಲಿಕ್ಕೆ ಕಾಂಗ್ರೆಸ್ ಖಾತೆ ಹೋಬ್ಳಿಗೊಬ್ಬ ತಾಲೂಕೊಬ್ಬ ದಯಮಾಡಿ ಅದನ್ನ ತಗೊಂಡೋಗಿ ನೀವು ಸಂಬಳ ಕೊಡೋದಾದ್ರೆ ಏನರ್ಥ?
ಅದು ಇದರಲ್ಲಿ ಬರುದಿಲ್ಲ ಕೃಷ್ಣಪ್ಪ, ಬರ್ತದ? ನೀವು ಏನು ಚರ್ಚೆ ಆಗ್ತದ ಅದು? ಇಲ್ಲ, ಬರುದಿಲ್ಲ ಅದರಲ್ಲಿ. ಆಯ್ತು, ನೀವು ಪಾಯಿಂಟ್ ನೀವು ಟ್ರ್ಯಾಕಿಗೆ ಬನ್ನಿ.
ಸ್ಟೇಟ್ ಎಕ್ಸ್ಚೆಕರ್ ಅಮೌಂಟ್ ಎಲ್ಲ ಸ್ಪರ್ಧೆ ಅಲ್ಲ.
ನೀವು ನೋಡಿ, ಅದು ಅನುದಾನ ಕೊರತೆಯಲ್ಲಿ ಬರ್ತದ.
ಒಂದ್ ನಿಮಿಷ. ಈ ಸರ್ಕಾರ ಬಂದ್ಮೇಲೆ ಹಿಂದೆ ಏನು ಗ್ರಾಂಟ್ ಕೊಟ್ಟಿದ್ರು ಅದೆಲ್ಲ ವಾಪಸ್ ತಗೊಂಡವ್ರೆ.
ಓಕೆ,
ಅರ್ಧ ಬರ್ಧ ಕೆಲಸ ಮಾಡಿ ಕಾಂಟ್ರಾಕ್ಟರ್ ನಿಂತವ್ರೆ.
ಸರಿ, ಓಕೆ
ಊರಲ್ಲಿ ಅರ್ಧ ಕೆಲಸ ಆಗಿದೆ. ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ದಯಮಾಡಿ ಹಿಂದೆ ಏನ್ ಮಂಜೂರಾಗಿತ್ತು,
ಶಿವಗಂಗಣ್ಣ, ನಿನಗೂ ಕೊಡಿಸ್ತೀನಿ 200 ಕೋಟಿ, ಯಾಕೆ ಹೀಗ್ ಮಾಡ್ತಿ?
ಓಕೆ
ಏನ್ ಸರ್ಕಾರ ವಿತ್ಡ್ರಾ ಮಾಡಿದ್ರೆ ಅವೆಲ್ಲ ರಿಲೀಸ್ ಮಾಡ್ಕೊಡ್ಬೇಕು ಅನ್ನೋದು ನಮ್ಮ ಒತ್ತಾಯ ಅಧ್ಯಕ್ಷ.
ಓಕೆ, ಅದು ಕರೆಕ್ಟ್ ಬರಲಿ.
ಈ LOC ಬಗ್ಗೆ ಬಂದ್ರೆ ಕಾಂಟ್ರಾಕ್ಟರ್ ನೇಣಾಕೋ ಪರಿಸ್ಥಿತಿ ಬಂದಿದೆ.
ಓಕೆ ಓಕೆ, ಯಾರು ಕಾರ್ನರು?
300 ಕೋಟಿ 200 ಕೋಟಿ LOC ಕೊಡ್ತಾರೆ.
ಓಕೆ,
ನಾನು ಹೆಸರು ಹೇಳಕ್ ಬಯಸಲ್ಲ, ಆದ್ರೆ 2 ಕೋಟಿ 3 ಕೋಟಿ ಕೊಡೋದಿಲ್ಲ. ಒಂದು ಮನೆ ಕೊಟ್ಟಿಲ್ಲ. ಜಮೀರ್ ಸಾಹೇಬ್ರು ಇಲ್ಲೇ ಇದ್ದಾರೆ. ಜಮೀರಣ್ಣ ಒಂದು ಮನೆ ಕೊಟ್ಟಿಲ್ಲ. ಅವ್ರ್ಯಾರೋ MD ಕರ್ದು ಹೇಳಿದ್ರು 1,500 ಮನೆ ಕೊಡಿ ಅಂತ. ಪಾಪ MS ಒಪ್ಪೇ ಹಾಕ್ಲಿಲ್ಲ. ಸುಶೀಲಮ್ಮ 1,500 ಮನೆ ಇನ್ನೂ ಒಂದು ಕೊಟ್ಟಿಲ್ಲ.
1750 ಮನೆಗಳು ಕೊಟ್ಟಿದ್ದೀನಿ ನಿಮ್ಗೆ.
ನಮಗೆ ಬಂದಿಲ್ಲ, ನಮಗೆ ಬಂದಿಲ್ಲ.
1750 ಮನೆಗಳು ನಿಮ್ಮ 3,500 ಆಗಿತ್ತು ಮನೆಗಳು. ಆ ಕ್ಯಾನ್ಸಲ್ ಮಾಡಿ ಕುಣಿಗಲ್ 1,500 ಕೊಟ್ಟು 1750 ಮನೆಗಳು
ಇಲ್ಲ ಇಲ್ಲ ನೋಡಿ, ನನಗೆ 1.5, ನಮ್ಮ ರಂಗನಾಥ್
ಆಯ್ತು, ಅದು ಮತ್ತೆ ನೋಡಿ.
1750 ಮನೆ ಕೊಟ್ಟಿದ್ದೀನಿ.
1.5 ಕೊಟ್ರಿ, ನನಗೆ 1.5, ರಂಗನಾಥ್ 1.5
1750.
ಅಲ್ಲ, ಅವರು ಕೊಟ್ಟ
ಕೊಟ್ರಿ.
ಅದೇ ನಿಮ್ದಾಯ್ತು.
ಅವ್ರು ಬಿಡುಗಡೆ ಆಗ್ಲಿಲ್ಲ,
1750 ಇವ್ರಿಗೆ ಬಂದಿಲ್ಲ, ಎಲ್ಲೋಯ್ತದು?
ನಾನು ರಂಗನಾಥ್ ನಾನು ಇದ್ದೆ ಬಿಟ್ಟು ಇಬ್ರು ಹಾಕೊಂಡು 1750 ಮನೆ ಕೊಟ್ಟಿದ್ದೀನಿ.
ಬಿಡುಗಡೆ ಆಗಿಲ್ಲ.
ಕೃಷ್ಣಪ್ಪನವ್ರೆ, ನಿಮ್ಗೆ ಮನೆ ಬೇಕಾ?
ಆಮೇಲೆ SC ST ಇವತ್ತು ನಾವು ಭಾಷಣ ಮಾಡ್ತಾರೆ 35,000 ಕೋಟಿ SC STಗೆ ನಾವು ರಿಸರ್ವ್ ಇಟ್ಟಿದ್ದೀವಿ ಅಂತ.
ನಿಮ್ಗೆ ಮನೆ ಅದು ಹೇಳಿದ್ರಲ್ಲ
ಅಫ್ಕೋರ್ಸ್ ಸನ್ಮಾನ್ಯ ಸಿದ್ದರಾಮಯ್ಯವ್ರು ಬಂದ್ಮೇಲೆ ಅದನ್ನ ಆಕ್ಟ್ ತಂದ್ರು, ಅದನ್ನ ನಾವು ಭಾಗವಹಿಸಿದೀವಿ. ಆಕ್ಟ್ ತಂದಿದ್ದಾರೆ, ಸಂತೋಷ. ಆದ್ರೆ SC ST colony concrete ಇಲ್ಲ, ಅಥವಾ ಚರಂಡಿ ಇಲ್ಲ, ಏನು ಡೆವಲಪ್ಮೆಂಟ್ ಇಲ್ಲ.
ಮತ್ತೆ.
ಹಾಗಾಗಿ ಆ ದುಡ್ಡು ಎಲ್ಲಿ ಹೋಯ್ತು ಅಂತ ನಾನು ಪ್ರಶ್ನೆ ಮಾಡೋಕ್ಕೆಲ್ಲ ಸುನೀಲ್ ಸುದೀರ್ಘವಾಗಿ ಮಾತಾಡಿದ್ದಾರೆ, ಪದೇ ಪದೇ ರಿಪೀಟ್ ಮಾಡುವಂತ ಅವಶ್ಯ ಇಲ್ಲ ಅಧ್ಯಕ್ಷ.
ಓಕೆ
MI ಬಗ್ಗೆ ಬಂದ್ರೆ ಕೆರೆ ತುಂಬಾ ಕಾರ್ಯಕ್ರಮ ಮಾಡಿದೆ. ನಮ್ಮಲ್ಲಿ 35 ಕೆರೆಗೆ ಹಿಂದಿನ ಸರ್ಕಾರ ಮಂಜೂರು ಮಾಡಿದ್ರು. ಅದಕ್ಕೆ ಜಾಕ್ವೆಲ್ ಎಲ್ಲ ಆಗಿದೆ, ಪೈಪ್ ಲೈನ್ಗೆ ದುಡ್ಡು ಕೊಡ್ತಾ ಇಲ್ಲ. ನಾನು 4 ಸರಿ ಹೋಗಿ ಮಿನಿಸ್ಟರ್ ಹತ್ರ ಕೂತ್ಕೊಂಡು ಮಾತಾಡಿದ್ದೀನಿ, ಕೊಡಬಾ ಜನಕ್ಕೆ ತೊಂದರೆ ಆಗ್ತದೆ ಅಂದ್ರೆ ಕೆಲಸನ ಏನ್ ಡೆವಲಪ್ಮೆಂಟ್ ಮಾಡೋದು, ಏನ್ ಡೆವಲಪ್ಮೆಂಟ್ ಮಾಡೋದ್ರ ಬಗ್ಗೆ ತಿಳ್ಕೋಬೇಕಲ್ಲ.
ಓಕೆ
ಮತ್ತೊಂದು ಅಂದ್ರೆ ಬಹಳ ಇಂಪಾರ್ಟೆಂಟ್ ಈ ರಾಜ್ಯದಲ್ಲಿ ಅಥವಾ ರಾಷ್ಟ್ರದಲ್ಲಿ ಎಜುಕೇಶನ್ ಹೆಲ್ತ್.
ಓಕೆ,
ಇವತ್ತು ಅತಿಥಿ ಶಿಕ್ಷಕರು ಕೊಡ್ತಿದ್ದಾರೆ, ಯಾರು ಮಾತಾಡಿ ನಮ್ಮ ಸ್ನೇಹಿತರು 12,000, ಮನೆಯಲ್ಲಿ 35 ಲಕ್ಷ ಕೊಡ್ತಾರೆ.
ಕೊರತೆಗೆ ಸಂಬಂಧಪಟ್ಟಾಗೆ.
ಅದೇ KKRಗೆ 9 ಕೋಟಿ 10 ಕೋಟಿ ಕೊಡ್ತಾರೆ. ಬಯಲುಸೀಮೆಗೆ ಯಾಕೆ ಕೊಡ್ತೀರಿ? ನಾವು 70 ಕ್ಷೇತ್ರ ನಮ್ಮ ಯಾಕೆ ಕಡಿಮೆ ಕೊಡ್ತೀರಿ?
ಓಕೆ
ನಮಗೂ ಸರಿ ಸಮಾನ ಕೊಡ್ಬೇಕು ಅನ್ನೋದು ನಮ್ಮೆಲ್ಲರ ಅನಿಸಿಕೆ.
ಓಕೆ
ಈ ಸಂದರ್ಭದಲ್ಲಿ ಹೇಳ್ತಾ, ಹಾಸ್ಪಿಟಲ್ ಡಾಕ್ಟರ್ ಇಲ್ಲ, ಹಾಸ್ಪಿಟಲ್ ಡಾಕ್ಟರ್ ಇಲ್ಲ.
ಸರಿ, ಆ ಡಾಕ್ಟರ್ ಕೊಡ್ತಾರೆ. ಈಗ ಅನುದಾನ ಬಗ್ಗೆ ವಿಷಯ ಈಗ
ನಾನು ಸಚಿವರದ್ದು 2 ಸರಿ ನಾನು ಕೇಳ್ಕೊಂಡಿದ್ದೀನಿ. 13 ಜನಕ್ಕೆ 3 ಜನ ಅವ್ರೆ, ಎಲ್ಲಿಗೆ ಹೋಗ್ಬೇಕು ಜನ?
ಆಯ್ತು, ನೀವು ಅನುದಾನ ಕೊರತೆಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಅಲ್ಲ, that is ಡೆವಲಪ್ಮೆಂಟ್ ಅಂದ್ರೆ ಅದೇ ಅಲ್ವಾ? ಅದು ಸರ್ವಿಸ್ ಮಾಡದೇ ಇದ್ರೆ ನಾವೇನ್ ಮಾಡ್ಬೇಕು ಈಗ?
ಡೆವಲಪ್ಮೆಂಟ್ ಅದು ಅದಕ್ಕೆ ನೋಡಿ, ಆಸ್ಪತ್ರೆ ಕೊರತೆ ಬೇರೆ ಮಾತು, ಅನುದಾನಕ್ಕೆ ಸಂಬಂಧಪಟ್ಟಂತ ವಿಚಾರ.
ಅಂಗನವಾಡಿ
ಅದಕ್ಕೆ
ಅದನ್ನ ಮಾತಾಡ ಹೋದ್ ಸರಿ ಕೊಡ್ಲಿಲ್ಲ ನನಗೆ.
ಕೃಷ್ಣಪ್ಪರವರೇ, ಆಯ್ತು, ನೀವು ಅಂಗನವಾಡಿ ಇದೆಲ್ಲ ನೀವು
ಅಂಗನವಾಡಿ ಅಂಗನವಾಡಿ ಅಧ್ಯಕ್ಷರೇ, ಅಂಗನವಾಡಿ ಸೋರ್ತವೆ. ಸಣ್ಣ ಸಣ್ಣ ಮಕ್ಕಳು ಹೋಗೋದು ಸ್ಕೂಲ್ಗೆ, ಅಂಗನವಾಡಿ ಸೋರ್ತವೆ. ಅಂಗನವಾಡಿ ರಿಪೇರಿ ಅದು ಡೆವಲಪ್ಮೆಂಟ್ ಅಲ್ವಾ? ಸ್ಕೂಲ್ ರಿಪೇರಿ ಡೆವಲಪ್ಮೆಂಟ್ ಅಲ್ವಾ? ಇವತ್ತು ಏನಾಗಿ ಏನ್ ಡೆವಲಪ್ಮೆಂಟ್ ಅಂತ ನಾವು ತಗೋಬೇಕೀಗ? ನೀವು ಕೂಡ 2,000 ರೂಪಾಯಿಗೆ ನಾವು ಬಂದು ಕೂತ್ಕೋಬೇಕಿಲ್ಲಿ, ಸಂಜೆವರೆಗೂ ಭಾಷಣ ಮಾಡ್ಬೇಕು. ನೀವು 10 ಗಂಟೆಗೆ ಬನ್ನಿ ಅಂತ 11:30 ಬರ್ತೀರಿ, ಇದಕ್ಕೆ ನಾವು ಬರ್ಬೇಕು ಇಲ್ಲಿಂದ 450 kilometre.
Okay,
What is the use? ಹಂಗಾಗಿ ನಾನು ಹೇಳ್ತೀನಿ, ಏನು ನಮ್ಮ ತಂಗಡಿಯವ್ರು ಮಾತಾಡ್ತಿದ್ರು, ಬಹಳಷ್ಟು ಡೆವಲಪ್ಮೆಂಟ್.
ನಿಮ್ಗೆ ಎಷ್ಟಾದ್ರೂ ಮಾತಾಡ್ಲಿಕ್ಕೆ ಸಿಕ್ಕಿದ್ದು ಏನು ಸಿಕ್ಕದವ್ರು ಕಾಯ್ತಿದ್ದಾರಲ್ಲ ಈಗ, ಕೂತ್ಕೊಳ್ಳಿ ಈಗ.
ಯಾವ ಗೊಲ್ರಟ್ಟಿ 1 ರೂಪಾಯಿ ಕೊಟ್ಟಿಲ್ಲ. ನಮ್ಮಲ್ಲಿ 56 ಗೊಲ್ರಟ್ಟಿ ನಮ್ಮ ಕ್ಷೇತ್ರದಲ್ಲಿ 1 ರೂಪಾಯಿ ಕೊಟ್ಟಿಲ್ಲ.
ಓಕೆ, ಸರಿ,
ಅದು ಡೆವಲಪ್ಮೆಂಟ್ ಅಂತೀರಾ? ಹಾಗೆ ಏನು ಇವತ್ತು ಸಾಮಾನ್ಯವಾಗಿ ರಸ್ತೆ ಮುಚ್ಚಕ್ಕಾಗ್ಲಿ, ಡೆವಲಪ್ಮೆಂಟ್ಗಾಗ್ಲಿ, ಸ್ಕೂಲ್ಗಾಗ್ಲಿ, ಕಾಲೇಜ್ಗಾಗ್ಲಿ, ನಾನು ಮಾನ್ಯ ಮುಖ್ಯಮಂತ್ರಿ ಒಂದು ಲೆಟರ್ ಕೊಟ್ಟೆ, ಒಂದು ಡಿಪ್ಲೊಮಾ ಕಾಲೇಜ್ ಕೊಡಿ ಸ್ವಾಮಿ ಅಂತ.
ಆಯ್ತು ಆಯ್ತು, ಮತ್ತೆ ಕೊಡಿ.
ಬರೋ ವರ್ಷ ಕೊಡ್ತೀರಿ, ಅದೇ ಈ ವರ್ಷ ಮಕ್ಕಳು ಓದೋದ್ ಬೇಡವಾ?
ಆಯ್ತು ಆಯ್ತು,
ಒಂದ್ ಲಾ ಕಾಲೇಜ್ ಕೊಡಿ ಅಂದ್ರೆ ಬರೋ ವರ್ಷ ಕೊಡ್ತಿದ್ರು. ಓದೋದ್ ಬೇಡವಾ ಅಧ್ಯಕ್ಷರೇ ಮಕ್ಕಳು?
ಅದು ಹಿಂದೆ ಆಲೋಚನೆ ಮಾಡ್ಲಿಲ್ವಾ?
ಮತ್ತೆ what is the meaning of government?
Okay, ಈಗ ಅನುದಾನ ಬಗ್ಗೆ ಮಾತಾಡ್ಲಿ.
ಸರ್ಕಾರ ಅಂದ್ರೆ ಏನು? ಸರ್ಕಾರ ಅಂದ್ರೆ ಏನು ಅಧ್ಯಕ್ಷರೇ?
ಓಕೆ,
ಇವೆಲ್ಲ ಮುಖ್ಯವಾದ ಡೆವಲಪ್ಮೆಂಟ್ ಆಂಗಲ್ ಅಲ್ವಾ?
ಸರಿ,
ಹಾಗಾಗಿ ಈ ಸರ್ಕಾರದಲ್ಲಿ ಡೆವಲಪ್ಮೆಂಟ್ ಬಿಗ್ ಝೀರೋ, ಏನೇನು ಆಗಿಲ್ಲ.
ಅಷ್ಟೇ,
ಬೆಳಿಗ್ಗೆ ಏನಪ್ಪಾ ಅಂದ್ರೆ ಗ್ಯಾರಂಟಿ ಕೊಡ್ತೀವಿ ಅಂತಾರೆ, ಅದ್ಯಾರೋ ಫೋರ್ ಕೊಡ್ಸಿ ಅಂತ ಪುಣ್ಯಾತ್ಮಗೀತೆ ಅದನ್ನ ತೋರ್ಸಿದ್ರು.
ಆಯ್ತು. ಓಕೆ, ಆಯ್ತು ಕೃಷ್ಣ, ಸಾಕಲ್ಲ.
ಮತ್ತಾರೋ ಒಬ್ರು ಸ್ಕೂಟರ್, ಅದು ಬಿಟ್ರೆ ಯಾವ ಡೆವಲಪ್ಮೆಂಟ್ ನಾವು ಕಾಣ್ತಾ ಇಲ್ಲ.
ಇದನ್ನ ಈಗ ಬೇರೆಯವ್ರು ಕೂಡ ಮಾತಾಡ್ಬೇಕಲ್ಲ.
ಬೆಳಗಿನ ಸಂಜೆ ನನ್ಗೆ ನಿಜವಾಗಿಯೂ ದೇವರಾಜ ಅರಸು ಕಾಲದಲ್ಲಿ ನಾನು ಅಸೋಸಿಯೇಟ್ ಸರ್ಕಾರದಲ್ಲಿ ಇವೆಲ್ಲ ಇಂಥ ಇಂಥ ಕಂಜೂಸ್ ಸರ್ಕಾರ ನಾವು ನೋಡ್ಲೇ ಇಲ್ಲ.
ಕರೆಕ್ಟ್. ಈಗ
The really ಕಂಜೂಸ್ ಗವರ್ಮೆಂಟ್.
okay.